ಏನು ಸಾಹೇಬ್ರು ಏನು ಸೇರ್ಕೊಂಡ್ರಲ್ಲ, ಆ ಕಾರಣಕ್ಕಾಗಿ ನಾವೆಲ್ಲ ಕೂಡ ಬಂದ್ ಮಾಡಿ ಇವತ್ತು ನಾವು ಬೆಳಗಾವಿ DC ಆಫೀಸ್ಗೆ ನಾವು ಮನವಿಯನ್ನು ಕೊಟ್ಟು ಹೋಗ್ತೇವೆ. ಆ ನಂತರ ನಮ್ಮ ಸಮಾಜದ ಹಿರಿಯರು ಒಂದು ಸಭೆ ತಗೊಂಡು ನಾವು ಒಂದು ಸುವರ್ಣಸೌಧದಲ್ಲಿ ಯಾವ ಥರ ಹೋರಾಟ ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಮ್ಮ ಹಿರಿಯರ ಮುಖರು ಸಿದ್ದಣ್ಣ ತೇಜಿ ಸಾಹೇಬರು ಮತ್ತು ಶಂಕರನ ಹೆಗಡೆ ನೇತೃತ್ವದಲ್ಲಿ ಇವತ್ತಿಗೆ ನಾವು ಎಲ್ಲ ಡಿಪಾರ್ಟ್ಮೆಂಟ್ ಆಯಿತು ಮತ್ತು ಕೆಲವೊಂದೆಲ್ಲ ನಾವೆಲ್ಲ ಮಾಹಿತಿಯನ್ನು ಕೊಡ್ತೇವೆ. ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲಾ ಎಷ್ಟು ಜನ ಬರ್ತೇವೆ ಅನ್ನೋದು ಪ್ರತಿ ಡಿಪಾರ್ಟ್ಮೆಂಟ್ಗೆ ನಾವು ಮಾಹಿತಿಯನ್ನು ಕೊಡ್ತೇವೆ. ಯಾಕಂದ್ರೆ ಪ್ರತಿ ಕೊಡಬೇಕಾಗುತ್ತೆ. ಆ ಕಾರಣಕ್ಕೆ ಇಲ್ಲಿ ಏನಾಗತ್ತಪ್ಪ ಅಂದ್ರೆ ನಾವು ಹೋರಾಟ ಮಾಡಬೇಕಾಗಿತ್ತು. ಅದು ನಮ್ಮ ಅಸ್ವಸ್ಥ ಆಗಾಯ್ತು ನಮ್ಮ ಹೋರಾಟಕ್ಕೆ. ಪಟ್ ಏನು ಸೇರ್ಕೊಂಡು ಅನ್ನೋ ಅದು ಕಾರಣಕ್ಕೆ ಏನಾಗೈತೆ. ಈ ಒಂದು ಎರಡು ಮಾತನ್ನು ಮುಗಿಸ್ತೀನಿ. ಅದಕ್ಕೆ ನಮ್ಮ ಹಿರಿಯರ ನಿಮ್ಮ ಮುಖಾಂತರ.
ಕುಷ್ಟಗಿ ಅವರು ನಮ್ಮ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಮಾತಾಡ್ಬೇಕಂತ ವಿನಂತಿ ಮಾಡ್ತಾರೆ.
ಇವತ್ತಿನ ದಿವಸ ST ಹೋರಾಟ ನಮ್ಮ ಕುರುಬ ಸಮಾಜದವರು ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವುದರ ಮೂಲಕ ನಮ್ಮ ಹಕ್ಕು ಪಡ್ಕೊಳ್ಳುವ ಉದ್ದೇಶದಿಂದ ಈ ಬೆಳಗಾವಿ ಅಧಿವೇಶನದಾಗ ಮನವಿ ಪತ್ರ ಕೊಡ್ಬೇಕಂತ ನಮ್ಮ ರಾಜ್ಯ ಮಟ್ಟದ ಎಲ್ಲ ಕುರುಬ ಸಮಾಜದ ನಾಯಕರು ಒಟ್ಟುಗೂಡಿ ನಾವಿವತ್ತು ಬೆಳಗಾವಿ ಅಧಿವೇಶನದಲ್ಲಿ ಕೊಡೋಣ ಅಂತ ಬಂದ್ವಿ. ಮಾನ್ಯ ದಾವಣಗೆರೆ ಶಾಸಕರಾದಂಥ ಶಾಮನೂರ ಶಿವಶಂಕರಪ್ಪನವರು ನಿಧನ ಹೊಂದಿದ ಪ್ರಯುಕ್ತ ಇವತ್ತಿನ ನಮ್ಮ ಹೋರಾಟ ನಾವು ಸ್ವಲ್ಪ ಮೊಟಕುಗೊಳಿಸಿ ಇನ್ನ ಎಲ್ಲ ನಮ್ಮ ಸಮಾಜದ ಬಾಂಧವರು ಇಲ್ಲಿ ಕೂಡಿದ್ದಕ್ಕ ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಮನವಿ ಪತ್ರ ಕೊಡೋಣ ಅಂತಂದು ನಮ್ಮ ಸಮಾಜದ ಮುಖಂಡರಾದಂಥ ಸಿದ್ದಣ್ಣ ತೇಜಿ ಸಾಹೇಬರು ಮತ್ತು ರೆಡ್ಡಿ ಸಾಹೇಬರು ಇವರು ಕೂಡ ಡಿಸೈಡ್ ಮಾಡಿದ್ದಕ್ಕೆ ನಾವು ಇವತ್ತ ಬೆಳಗಾವಿ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಮನವಿಯನ್ನು ಕೊಡುತ್ತಾ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜಕ್ಕೆ ಅನ್ಯಾಯವಾದಂಥ ಎಲ್ಲ ನಮ್ಮ ಹಕ್ಕನ್ನು ನಾವು ಪಡೆದುಕೊಳ್ಳೋಣ ಅಂತ ಹೇಳುವುದರ ಮುಖಾಂತರ ನಾನು ಇವತ್ತ ಇಲ್ಲಿ ಹೋರಾಟಕ್ಕೆ ಜಯವಾಗಲೆಂದು ಘೋಷಿಸುತ್ತಾ ನನ್ನ ಎರಡು ಮಾತ್ರ ಮುಗಿಸುತ್ತೇನೆ.
ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಡಬೇಕಂತ ನಿರ್ಧಾರ ಆಗಿತ್ತು. ನಿನ್ನೆಯ ದಿನ ಹಿರಿಯ ಶಾಸಕರಾದಂಥ ಶಾಮನೂರ್ ಶಿವಶಂಕರಪ್ಪನವರು ನಿಧನ ಹೊಂದಿರೋದ್ರಿಂದ ಈ ಒಂದು ಹೋರಾಟವನ್ನ ಮುಂದೂಡಲಾಗಿತ್ತು. ಬೆಳಗಾವಿ ಪೊಲೀಸ್ ಕಮಿಷನರು ಮತ್ತೆ ಬೆಳಗಾವಿ ಜಿಲ್ಲಾಧಿಕಾರಿ ಮತ್ತು ಎಚ್ ವಿಶ್ವನಾಥರು ನಾಲ್ಕೈದು ಜನ ಶಾಸಕರು ನಮ್ಮ ಜೊತೆಗಿಲ್ಲ, ಒಂದು ಮನವಿಯನ್ನು ಕೊಡೋಣ, ನಾವು ಮಿಕ್ಕಿದ ವಿಷಯನ ಅಧಿವೇಶನದಲ್ಲಿ ಮಾತಾಡ್ತೇವೆ ಅಂತ ಹೇಳಿದ್ರು. ಆ ವಿಚಾರವಾಗಿ ನಾವು ಒಂದು ಹೋರಾಟವನ್ನ ಮುಂದೂಡಿಸಿದ್ದೇವೆ. 19ನೇ ತಾರೀಕಿಗೆ ಮತ್ತೆ ನಾವು ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ನಮ್ಮ ಪ್ರಸ್ತಾವನೆಯನ್ನ ಮುಖ್ಯಮಂತ್ರಿ ಜೊತೆಗೆ ಚರ್ಚೆ ಮಾಡಿ ಸಲ್ಲಿಸಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕುರುಬ ಸಮಾಜ ST ಪಟ್ಟಿಯಲ್ಲಿತ್ತು.
ವೀಕ್ಷಕರೇ, ನೀವು ಇನ್ನು ನಮ್ಮ G Kannada ಮೀಡಿಯಾ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ರಾಷ್ಟ್ರಪತಿ ಆದೇಶ ಇಲ್ಲ, ಕೇಂದ್ರ ಸರ್ಕಾರದ ಆದೇಶ ಇಲ್ಲದೆ ಇವತ್ತು ಹಿಂಪಡೆದಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.
ಅದು ಹೊರತುಪಡಿಸಿ Bidar, Kalaburagi, Yadgir, Kollegal, Kodagu ಮತ್ತು ಮೈಸೂರಲ್ಲಿ ಮಾತ್ರ ಕೊಡ್ತಾ ಇದ್ದಾರೆ. ಅದು ತಾರತಮ್ಯ ಮಾಡಿ ಈ ವಿಷಯವಾಗಿ ರಾಜ್ಯ ಸರ್ಕಾರ ಸರಿಯಾದಂತ ಮಾಹಿತಿಯನ್ನ ಪಡೆದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ಇವತ್ತು ಮನವಿಯನ್ನ ಕೊಡ್ತಾ ಇದ್ದೇವೆ. ತಾವು ಜಿಲ್ಲಾಧಿಕಾರಿಗಳು ಈ ಮನವಿ ಪತ್ರವನ್ನು ಸ್ವೀಕಾರ ಮಾಡಿ ತಮ್ಮ ವಿಚಾರವನ್ನು ತಿಳಿಸಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ.
ನಾವು ನಮ್ಮ ಸಂಘದಿಂದ ಏನು ಮನವಿಯನ್ನು ಕೊಟ್ಟಿದ್ದೀರಿ ಮಾನ್ಯ ಗಣ ಸರ್ಕಾರಕ್ಕೆ, ಇವತ್ತು ನಾವು ತಕ್ಷಣ ತಿಳಿಸಿ ನಮ್ಮ ಏನು ಬೇಡಿಕೆ ಇದೆ ನಾವು.
ಧನ್ಯವಾದಗಳು ಜಿಲ್ಲಾಧಿಕಾರಿಗಳು.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.